ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ SSP ಸ್ಕಾಲರ್ಶಿಪ್ನಲ್ಲಿ ಸೆಕೆಂಡ್ ಸ್ಟೆಪ್ ಅಂದರೆ ಎರಡನೇ ಹಂತದಲ್ಲಿ ಪ್ರಾಬ್ಲಮ್ ಬರ್ತಾ ಇದೆ. ಏನು ಬರ್ತಾ ಇತ್ತು ಅಂತಂದರೆ ಶಾಲಾ ಕಾಲೇಜುಗಳ ಹೆಸರೇ ಶೋ ಆಗ್ತಿಲ್ಲ, ದತ್ತಾಂಶಗಳನ್ನು ಕ್ರೋಢೀಕರಿಸಿಲ್ಲ ಅಂತ ಈ ರೀತಿ ಪ್ರಾಬ್ಲಮ್ ಬರ್ತಾ ಇದೆ. ಮತ್ತು ಯೂನಿವರ್ಸಿಟಿ ಫೀ ಸ್ಟ್ರಕ್ಚರ್ ಅಂತಲೂ ಈ ರೀತಿ ಪ್ರಾಬ್ಲಮ್ ಬರ್ತಾ ಇದೆ. ಮತ್ತು ಇನ್ನೊಂದು ಏನಂತಂದರೆ SC ಏನಿರ್ತಾರಲ್ವ ಅವ್ರಿಗೆ ಸಬ್ಮಿಟ್ ಆಗ್ತಾ ಇಲ್ಲ. ಸೊ ಇವಾಗ ನಾನೇನು ಈ ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಮೇನ್ ಹೇಳ್ತಾ ಇದ್ದೀನಿ ಅಂದರೆ, ಈ ಸೆಕೆಂಡ್ ಸ್ಟೆಪ್ನ ರೀಸಾಲ್ವ್ ಆಗಿದೆ. ಸೊ ನಾನು ಈ ಹಿಂದೆ ವಿಡಿಯೋದಲ್ಲಿ ಮಾಡಿದ್ದೆ, ಈ ರೀತಿ ಪ್ರಾಬ್ಲಮ್ ಬರ್ತಾ ಇದೆ, ಏನೇನು ಮಾಡಬೇಕಂತ ಹೇಳಿದ್ದೆ. ಸೊ ಇವಾಗ ಅದೇ ರೀತಿ ಮಾಡಿದವ್ರಿಗೆ ಇವಾಗ ಸಾಲ್ವ್ ಆಗಿದೆ. ಅದನ್ನು ವಿತ್ ಪ್ರೂಫ್ ಮೂಲಕ ಕಾಣಿಸ್ತಿದ್ದೀನಿ. ಸೊ ನನ್ನ ಸೈಬರ್ಗೆ ಬಂದಿರೋ ಎಷ್ಟೋ ಕಾಲೇಜ್ ಮಕ್ಕಳಿಗೆ ಅವ್ರಿಗೆ ನಾನು ಎಲ್ಲರಿಗೂ ಕೆಲವೊಂದು ಇನ್ಫಾರ್ಮೇಷನ್ ಕೊಟ್ಟು ಕಳಿಸಿದ್ದೀನಿ. ಅವರು ಆ ಶಾಲೆಯಲ್ಲಿ ಹೋಗ್ಬಿಟ್ಟು ಆ ರೀತಿ ಹೇಳಿದ್ದಕ್ಕೆ ಅಪ್ಡೇಟ್ ಮಾಡಿದ್ದಾರೆ. ಅದೇ ರೀತಿ ನಾನು ನಿಮಗೂ ಕೂಡ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಅದೇ ರೀತಿ ನೀವು ಕೂಡ ಕಾಲೇಜಲ್ಲಿ ಹೇಳಿ. ನಮ್ದು ಯೂನಿವರ್ಸಿಟಿ ಬಂದುಬಿಟ್ಟು ಧಾರವಾಡ ಯೂನಿವರ್ಸಿಟಿ. ಸೊ ಧಾರವಾಡ ಯೂನಿವರ್ಸಿಟಿದಲ್ಲಿ ಲೇಟೆಸ್ಟ್ ಆಗಿ ಒಂದು ನೋಟಿಫಿಕೇಶನ್ ಹೊರಡಿಸಿದ್ರು. ಅಂದರೆ ಯೂನಿವರ್ಸಿಟಿಯವರು ಕಾಲೇಜ್ಗೆ ಇನ್ಫಾರ್ಮೇಷನ್ ಮಾಡಿ ಕಾಲೇಜಿಂದ ಅಪ್ಡೇಟ್ ಮಾಡಿಸಿ ಯೂನಿವರ್ಸಿಟಿ ಕಳಿಸ್ತಾರೆ, ಅಲ್ಲಿ ಅಪ್ರೂವಲ್ ಮಾಡ್ತಾರೆ ಅಂತ ಬಂದಿತ್ತು. ಅದೇ ರೀತಿ ಎಲ್ಲ ಯೂನಿವರ್ಸಿಟಿಗೂ ಸೇಮ್ ಬಂದಿತ್ತು. ಸೊ ಇವಾಗ ಏನಂತಂದರೆ ಕಾಲೇಜ್ ಕಡೆಯಿಂದನೇ ಮೇನ್ ಇವಾಗ ಅಪ್ಡೇಟ್ ಮಾಡಿಸ್ತಾ ಯೂನಿವರ್ಸಿಟಿ ಕಡೆಯಿಂದನೇ ಅಪ್ಡೇಟ್ ಮಾಡಿಸ್ತಾ ಇದ್ದಾರೆ ಕಾಲೇಜಲ್ಲಿ. ಸೊ ಅವ್ರು ಮಾಡೋರ್ಗು ನೀವು ವೇಟ್ ಮಾಡೋ ಅವಶ್ಯಕತೆ ಇರಲ್ಲ. ಮೇನ್ ಇನ್ನೊಂದು ಇಂಪಾರ್ಟೆಂಟ್ ಏನಂತಂದರೆ ಅವ್ರು ಮಾಡೋರ್ಗು ನೀವು ವೇಟ್ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಏನು ಅಲ್ಲಿ ಹೋಗಿ ಕಾಲೇಜಲ್ಲಿ ಏನು ಹೇಳಬೇಕು, ಏನು ಹೇಳಿ ಆದಷ್ಟು ಬೇಗ ಅಪ್ಡೇಟ್ ಮಾಡಿಸ್ಬೇಕು ಅಂತಲೂ ಅದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಮೇನ್ ಇಂಪಾರ್ಟೆಂಟ್ ಏನಂತಂದರೆ, ಇವಾಗ ಈ ಹಿಂದೆ ನನ್ನ ಸೈಬರ್ ಸೆಂಟರ್ಗೆ ಕೆಲವೊಂದು ಸ್ಟೂಡೆಂಟ್ಗಳು ಬಂದಿದ್ದರು. ಅವ್ರದ್ದು ನಾನು ಲಾಗಿನ್ ಮಾಡಿದೆ. ಎರಡನೇ ಹಂತದಲ್ಲಿ ಏನು ಬಂದಿತ್ತಂದರೆ ಈ ರೀತಿ ಪ್ರಾಬ್ಲಮ್ ಬಂದಿತ್ತು, ಶಾಲಾ ಕಾಲೇಜು ಹೆಸರೆಲ್ಲ ಶೋ ಆಗ್ತಾ ಇಲ್ಲ ಆಗಿತ್ತು. ಸೊ ಆ ವಿಡಿಯೋನು ಕೂಡ ಮಾಡಿದ್ದೆ, ಸೆಕೆಂಡ್ ಸ್ಟೆಪ್ಪಲ್ಲಿ ಈ ರೀತಿ ಬರ್ತಿದೆ ಅಂತ. ಅದೇ ವಿಡಿಯೋನ ತೊಗೊಂಡ್ಬಿಟ್ಟು ಅದೇ ವ್ಯಕ್ತಿದೆ ಅಂದರೆ ಅದೇ ಸ್ಟೂಡೆಂಟ್ದೇ ನಾನು ಇವಾಗ ವಿತ್ ಪ್ರೂಫ್ ಮೂಲಕ ಯಾವ ರೀತಿ ಬರ್ತಾ ಇದೆ ಅಲ್ಲಿ, ಅಂದರೆ ಇವಾಗ ಯೂನಿವರ್ಸಿಟಿಯವರು ಕಾಲೇಜವ್ರು ಅಪ್ಡೇಟ್ ಮಾಡಿದ್ದಕ್ಕೆ ಯಾವ ರೀತಿ ಎಲ್ಲ ಬರ್ತಾ ಇದೆ ಅನ್ನೋದು ವಿತ್ ಪ್ರೂಫ್ ಮೂಲಕ ಕಾಣಿಸ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹೊಸಬ್ರು ನನ್ನ ಯೂಟ್ಯೂಬ್ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂದ್ರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ government job update, private job update, scholarship update, NSP, SSP ಹಾಗೂ ಅದನ್ನು ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ. ಮತ್ತು ರಿವ್ಯಾಲ್ಯೂಯೇಷನ್ ಸಂಬಂಧಪಟ್ಟಿದ್ದು, UCMS ಸಂಬಂಧಪಟ್ಟಿದ್ದು, ಕಾಲೇಜ್ ಸಂಬಂಧಪಟ್ಟಿದ್ದು ಎಲ್ಲ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಅದರಲ್ಲೂ ಕೂಡ ಕಾಲೇಜವ್ರಿಗೆ ತುಂಬ ಯೂಸ್ಫುಲ್ ಆಗಿರುವಂಥ ಯೂಟ್ಯೂಬ್ ಚಾನಲ್ ಆಗಿರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಇವಾಗ ಡೈರೆಕ್ಟ್ ಮ್ಯಾಟ್ರಿಗೆ ಬಂದುಬಿಡ್ತೀನಿ. ಏನಂತ ಅಂದರೆ ಇವಾಗಲೂ ಕೂಡ ಸೆಕೆಂಡ್ ಸ್ಟೆಪ್ ಪ್ರಾಬ್ಲಮ್ ಬರ್ತಿರೋರು ಏನು ಹೇಳಬೇಕಂತಂದರೆ, ಇವಾಗ ನೀವು ಯೂನಿವರ್ಸಿಟಿ ಹೇಳಿದೆ, ಸೊ ಅಲ್ಲಿ ತನಕ ವೇಟ್ ಮಾಡಬೇಡಿ. ನಾನೇನು ಹೇಳ್ತಿದ್ದೀನಿ ಅಂದರೆ ಅದೇ ಥರ ಹೇಳಿ. ಇವಾಗ ಪ್ರಾಬ್ಲಮ್ ಅನ್ನೋದು ಕಾಲೇಜಲ್ಲಿ ಕೇವಲ ಒಬ್ರಿಗೆ ಮಾತ್ರ ಬರಲ್ಲ, ಬಂದರೆ ಎಲ್ಲರಿಗೂ ಆಲ್ಮೋಸ್ಟ್ ಬರುತ್ತೆ. ಸೊ ನೀವು ಫ್ರೆಂಡ್ಸ್ ಗ್ರೂಪ್ ಇರುತ್ತೆ, ಆ ಫ್ರೆಂಡ್ಸ್ ಗ್ರೂಪ್ ಅವ್ರು ಸೇರಿಬಿಟ್ಟು ಒಂದು ಅದನ್ನು ಸ್ಕ್ರೀನ್ಶಾಟ್ ಅಥವಾ ಒಂದು ಪ್ರಿಂಟ್ ತೊಗೊಂಡ್ಬಿಟ್ಟು ಕಾಲೇಜಲ್ಲಿ ಒಂದು ಗ್ರೂಪ್ ಮೂಲಕ ಹೋಗಿ ಪ್ರಿನ್ಸಿಪಲ್ ಅಥವಾ ಯಾರ ಕಡೆ ಆದರೂ ಹೋಗ್ಬಿಟ್ಟು ನೀವು ಡೈರೆಕ್ಟಾಗಿ ಇನ್ಫಾರ್ಮೇಷನ್ ಕೊಡಬೇಕಾಗತ್ತೆ. ಪ್ರಿನ್ಸಿಪಲ್ ಹತ್ರ ಸರ್ ಈ ರೀತಿ ಪ್ರಾಬ್ಲಮ್ ಬರ್ತಿದೆ ಅಂದರೆ ಕೇವಲ ಒಬ್ಬರಿಬ್ಬರು ಹೋಗ್ಬೇಡ್ರಿ, ಎಲ್ಲ ಗ್ರೂಪ್ ಕಟ್ಕೊಂಡು ಹೋಗಿ ಹೇಳಿ. ಅವಾಗ ನೀವು ಎಲ್ಲರೂ ಸೇರಿ ಹೋಗಿ ಇನ್ಫಾರ್ಮೇಷನ್ ಕೊಟ್ಟರೆ ಅವ್ರಿಗೆ ಏನಾಗತ್ತೆ ಅಂತಂದರೆ ಇಲ್ಲಿ ಒಂದು ರೀತಿ ಕಂಪ್ಲೇಂಟ್ ರೀತಿ ಆಗುತ್ತೆ. ಸೊ ಅದನ್ನು ಯೂನಿವರ್ಸಿಟಿಗೆ ಅವ್ರು ಅಪ್ಡೇಟ್ ಮಾಡಿ ಆದಷ್ಟು ಬೇಗ ಮಾಡಿಕೊಡ್ತಾರೆ. ಸೊ ನೀವು ಕೇವಲ ಆನ್ಲೈನ್ ಮೂಲಕ ಅಷ್ಟೇ ವೇಟ್ ಮಾಡದೆ ಆಫ್ಲೈನ್ ಮೂಲಕ ಕೂಡ ಕಾಲೇಜಿನಲ್ಲಿ ತಿಳಿಸಿ ಆದಷ್ಟು ಬೇಗ ಅಪ್ಡೇಟ್ ಆಗುತ್ತೆ. ಸೊ ನನ್ನ ಸೈಬರ್ಗೆ ಬಂದವ್ರಿಗೆ ಇದೇ ರೀತಿ ಹೇಳಿ ನಾನು ಹೇಳಿ ಕಳಿಸಿದ್ದೆ, ಅವ್ರು ಅದೇ ರೀತಿ ಹೇಳಿ ಅಪ್ಡೇಟ್ ಕೂಡ ಮಾಡಿಸ್ಕೊ ಬಂದಿದ್ದಾರೆ. ಸೊ ಆ ಸ್ಟೂಡೆಂಟ್ ಯಾವ ರೀತಿ ಬರ್ತಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಾಣಿಸ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಏನು ಡಾಟಾ ಎಲ್ಲ ಶೋ ಆಗ್ತಿದೆ ಅನ್ನೋದು ಕಾಣಿಸ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಕಾಣಿಸ್ತೀನಿ ನೋಡಿ ಇವಾಗ ಸ್ಕ್ರೀನಲ್ಲಿ.
ಫ್ರೆಂಡ್ಸ್, ಈ ಸೆಕೆಂಡ್ ಸ್ಟೆಪ್ನಲ್ಲಿ ಎಲ್ಲರಿಗೂ ಪ್ರಾಬ್ಲಮ್ ಬರ್ತಾಯಿತ್ತು. ಫಸ್ಟ್ ಸ್ಟೆಪ್ನ ಫಿಲಪ್ ಮಾಡಿ ಇಟ್ಟಿದ್ದೀರಾ. ಸೊ ಸೆಕೆಂಡ್ ಸ್ಟೆಪ್ ಏನಕ್ಕಂತಂದರೆ ಅಲ್ಲಿ ಡಾಟಾ ಶೋ ಆಗ್ತಿಲ್ಲ. ಸೊ ಎಲ್ಲರೂ ಪೆಂಡಿಂಗ್ ಇಟ್ಟಿದ್ದೀರಾ. ಸೊ ನಾನು ಇವಾಗ ಕಾಣಿಸ್ತೀನಿ. ಸೆಕೆಂಡ್ ಸ್ಟೆಪ್ ಮೇಲೆ ಕ್ಲಿಕ್ ಮಾಡಿಕೊಂಡು ಯಾವ ರೀತಿ ಅದನ್ನು ಫಿಲಪ್ ಮಾಡಬೇಕು ಅನ್ನೋದನ್ನ ವಿತ್ ಪ್ರೂಫ್ ಮೂಲಕ. ಪ್ರೀವಿಯಸ್ ಈ ವಿಡಿಯೋನ ಹಾಕಿದ್ದೆ, ಇದೇ ಸ್ಟೂಡೆಂಟ್ದು ಅವ್ರದ್ದು ಏನೂ ಕಾಣ್ತಾ ಇಲ್ಲ ಆಗಿತ್ತು. ಸೊ ಇವಾಗೆಲ್ಲ ಶೋ ಆಗ್ತಿದೆ. ಸೆಕೆಂಡ್ ಸ್ಟೆಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ಇವಾಗ ಓಪನ್ ಆಗಿದೆ. ಓಪನ್ ಆದಮೇಲೆ ಇಲ್ಲಿ ನೀವು ಹೊರ ರಾಜ್ಯದಲ್ಲಿ ವ್ಯಾಸಂಗ ಮಾಡ್ತಿದ್ದೀರಾ ಅಂತ ಕೇಳುತ್ತೆ. ಅದನ್ನು ಇಲ್ಲ ಅಂತ ಕೊಡಿ. ನೀವು ಕಾಮನ್ ಆಗಿ ಇಲ್ಲ ಅಂತಲೇ ಕೊಡ್ತೀರಾ, ನಾನು ಇಲ್ಲ ಅಂತಲೇ ಕೊಟ್ಟಿದ್ದೀನಿ. ಸೆಕೆಂಡ್ ಆಪ್ಷನ್ ಬರುತ್ತೆ, ಅದನ್ನು ಇಲ್ಲ ಅಂತ ಕೊಡಿ. ಸೊ ನೋಡಿ, ಇವಾಗ ಇಲ್ಲ ಅಂತ ಕೊಟ್ಟ ತಕ್ಷಣ ಆಟೋಮೆಟಿಕ್ಲಿ ಹೋದ ಸಲ ಇಲ್ಲಿ ಡಾಟಾ ಏನೂ ಬಂದಿಲ್ಲ ಆಗಿತ್ತು, ದತ್ತಾಂಶಗಳನ್ನು ಕ್ರೋಢೀಕರಿಸಿಲ್ಲ ಅಂತ. ಇವಾಗ ನೋಡಿ, ಎಲ್ಲ ಅವ್ರ ಸ್ಕೂಲಿಗೆ ಕಾಲೇಜಿಗೆ ಸಂಬಂಧಪಟ್ಟಿದ್ದೆಲ್ಲ ಬಂದಿದೆ. ಸೊ ಇದನ್ನು ಎಸ್ ಅಂತ ಕೊಟ್ಕೊಳ್ತೀನಿ. ಎಸ್ ಅಂತ ಕೊಟ್ಟ ತಕ್ಷಣ ಆಟೋಮೆಟಿಕ್ಲಿ ಎಲ್ಲ ಆ್ಯಡ್ ಆಗುತ್ತೆ. ಆ್ಯಡ್ ಆದಮೇಲೆ ಇಲ್ಲಿ ನೋಡ್ತಿದ್ದೀರಾ, ನಿಮ್ದೆಲ್ಲನೂ ಆ್ಯಡ್ ಆಗುತ್ತೆ. ಆಮೇಲೆ ಇಲ್ಲೊಂದು ಕೇಳುತ್ತೆ ಕೋರ್ಸ್, ಕೇವಲ ಒಂದೆರಡೇ ಫಿಲಪ್ ಮಾಡೋದಿರುತ್ತೆ. ಕಾಲೇಜ್ ಯಾವಾಗಿಂದ ಸ್ಟಾರ್ಟ್ ಆಗಿದೆ ಅಂತ ಕೋರ್ಸು, ಅದನ್ನು ರ್ಯಾಂಡಮಾಗಿ ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೊಳ್ರಿ, ಪರ್ಫೆಕ್ಟೇ ಸೆಲೆಕ್ಟ್ ಮಾಡ್ಕೊಳ್ಬೇಕು ಅನ್ನೋದೇನೂ ಇಲ್ಲ. ಆಮೇಲೆ ಸೆಕೆಂಡ್ ಪ್ರವೇಶಾತಿ ಪಡೆದ ಪ್ರಕಾರ ಅಂತಲೂ ಕೇಳುತ್ತೆ. ಇಲ್ಲಿ ಕೌನ್ಸ್ಲಿಂಗ್ ಆಮೇಲೆ ಏನೇನೋ ಕೋರ್ಸ್ ಕೇಳುತ್ತೆ. ನೀವು do not course counselling ಅಂತ ಸೆಲೆಕ್ಟ್ ಮಾಡಿಕೊಂಡು ಸೇವ್ ಆ್ಯಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೇವ್ ಆ್ಯಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಆಟೋಮೆಟಿಕ್ಲಿ ಸೇವ್ ಆಗುತ್ತೆ. ಆ್ಯಂಡ್ ಓಕೆ I understand ಮೇಲೆ ಕ್ಲಿಕ್ ಮಾಡಿ ನೋಡಿ, ಸೆಕೆಂಡ್ ಸ್ಟೆಪ್ ಇಷ್ಟೇ ಫ್ರೆಂಡ್ಸ್, ಮುಗೀತು. ಅದಾದಮೇಲೆ ಆರಾಮ್ ಈಸಿಯಾಗಿ ನೆಕ್ಸ್ಟ್ ಅಂತ ಹೊಡೆಯೋದಿದೆ. ನೆಕ್ಸ್ಟ್ ಅಂತ ಹೊಡೆದ ತಕ್ಷಣ ನೀವು ಮನೆಯಿಂದ ಬರ್ತೀರಾ ಅಥವಾ ಹಾಸ್ಟೆಲಾರ ಕೇಳುತ್ತೆ. ಮನೆಯಿಂದ ಇದ್ದರೆ ಎಸ್ ಕೊಡಿ. ಆಮೇಲೆ ಸೇವ್ ಮೇಲೆ ಕ್ಲಿಕ್ ಮಾಡಿ, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಮುಗೀತು. ಓಕೆನಾ? ಡೈರೆಕ್ಟ್ ಇಷ್ಟು ಮುಗಿದ ಮೇಲೆ ಏನು ಮುಗೀತು, ಅಪ್ಡೇಟ್ ಸಕ್ಸಸ್ಫುಲಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಲಿ ನಿಮ್ದೆಲ್ಲ ಶೋ ಆಗುತ್ತೆ ಡಾಟಾ. ನೀವೇನಿಲ್ಲ, ಜಸ್ಟ್ ಸಬ್ಮಿಟ್ ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡೋದಿದೆ. ಕೆಳಗಡೆ ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ ಸಬ್ಮಿಟ್ ಬಟನ್ ಅಂತ ಇದೆ, ಕ್ಲಿಕ್ ಮಾಡಿಬಿಟ್ರೆ ಮುಗೀತು. ಸೊ ಈ ಥರ ಆಗಬೇಕಂದ್ರೆ ಸೆಕೆಂಡ್ ಸ್ಟೆಪ್ಪು ಈಸಿಯಾಗಿ ಕಂಪ್ಲೀಟ್ ಆಗಬೇಕು. ಸೊ ಇವಾಗ ನೋಡಿ, ಅಪ್ಲಿಕೇಶನ್ ಸಕ್ಸಸ್ಫುಲಿ ಅಂತ ಬಂತ, ಟೇಕ್ ಪ್ರಿಂಟ್ ಅಂತ ಅಕ್ನಾಲೇಜ್ಮೆಂಟ್ ಅಂತ ಬಂತ, ಇಷ್ಟೇ. ಓಕೆ ಅಂತ ಕೊಡಿ. ಮೇಲ್ಗಡೆ ಸ್ಕ್ರೋಲ್ ಮಾಡಿ, ನಮಗೆ ಪ್ರಿಂಟ್ ಬೇಕಲ್ವ, ಪ್ರಿಂಟ್ ಅಕ್ನಾಲೇಜ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಅದನ್ನು ಇಲ್ಲಿ ಮೇಲ್ಗಡೆ ಒಂದು ಚೆಕ್ ಬಾಕ್ಸ್ ಕಾಣುತ್ತೆ, ಮೇಲ್ಗಡೆ ಒಂದು ಬಾಕ್ಸ್ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಕನ್ವರ್ಟ್ ಟು PDF ಮೇಲೆ ಕ್ಲಿಕ್ ಮಾಡಿರಿ, ಮುಗಿಯುತ್ತೆ ಫ್ರೆಂಡ್ಸ್. ಇಷ್ಟೇ, ಈ ಥರ ಆಗತ್ತೆ. ಇದು ಒಂದು ಸ್ಟೂಡೆಂಟ್ದು ಇವಾಗ ಪ್ರಾಬ್ಲಮ್ ಸಾಲ್ವ್ ಆಗಿದೆ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ನೀವೇ ಸ್ವತಃ ನೋಡಿದ್ರಲ್ಲ, ಇದೇ ವಿದ್ಯಾರ್ಥಿದು ಪ್ರೀವಿಯಸ್ಸು ಅಂದರೆ ಮಿನಿಮಮ್ ಒಂದು 15 ದಿನದ ಹಿಂದೆ, ಒನ್ ವೀಕ್ ಬ್ಯಾಕ್ ಹಿಂದೆ ಅವ್ರದ್ದು ಏನೂ ಶೋ ಆಗ್ತಾ ಇಲ್ಲ ಆಗಿತ್ತು. ಸೊ ಇದನ್ನು ಅವರು ಸ್ಕೂಲ್ನಲ್ಲಿ ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಇನ್ಫಾರ್ಮೇಷನ್ ಮಾಡಿದ್ರು. ಅಷ್ಟೇ ಅಲ್ಲದೆ ರೀಸೆಂಟ್ಲಿ ಎಲ್ಲ ಯೂನಿವರ್ಸಿಟಿ ಕಡೆಯಿಂದನೂ ಕಾಲೇಜ್ನಲ್ಲಿ ಅಪ್ಡೇಟ್ ಮಾಡ್ಲಿಕ್ಕೆ ಆರ್ಡ್ರ್ ಕೂಡ ಬಂದಿದೆ. ಅದಕ್ಕೋಸ್ಕರ ಇವಾಗ ಸರಿಯಾಗಿದೆ. ಅದಕ್ಕೆ ನಿಮ್ಮದು ಏನು ಬರ್ತಾ ಇಲ್ಲ, ಅಕಸ್ಮಾತ್ ಈಗ ಇನ್ನೂ ಕೂಡ ನಿಮ್ಮದು ಬರ್ತಾ ಇಲ್ಲ ಅಂದರೆ ಆದಷ್ಟು ಬೇಗ ಕಾಲೇಜ್ನಲ್ಲಿ ಇನ್ಫಾರ್ಮ್ ಮಾಡಿ. ಅದರಲ್ಲೂ ಫಸ್ಟ್ ಸೆಮ್ ಏನು ಅಡ್ಮಿಷನ್ ಆಗಿರುತ್ತೆ ಅಲ್ವ, ಅವ್ರಂತೂ ಏನು ಮಾಡ್ತಾರೆ, ಹಿಂದೆ ಮುಂದೆ ಮಾಡ್ತಾರೆ. ಅಂದರೆ ಹೇಳೋ ಬೇಡ, ಅಂದರೆ ಹೊಸ ಕಾಲೇಜು ಆ ರೀತಿ ಏನು ತಿಳ್ಕೊಳ್ಬೇಡಿ. ನಿಮ್ಮ ಹಕ್ಕು, ನೀವೇನು scholarship ಪಡ್ಕೊಳ್ಬೇಕು ಅದನ್ನು ಹೋಗ್ಬಿಟ್ಟು ಕಾಲೇಜಿನಲ್ಲಿ ಇನ್ಫಾರ್ಮ್ ಮಾಡಿ ನಿಮಗೆ ಅಪ್ಡೇಟ್ ಮಾಡಿಕೊಡ್ತಾರೆ. ಸೊ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್, ಇವಾಗ ಇನ್ನೊಂದು ಏನಂತ ಅಂದರೆ ಎಷ್ಟೋ ಜನ SC ಮತ್ತು ST ಸ್ಟೂಡೆಂಟ್ಗಳದ್ದು SSP scholarship ಲಾಸ್ಟಿಗೆ ಎಲ್ಲ ಫಿಲಪ್ ಆಗ್ತಿದೆ. ಅಂದರೆ first step, second step, third step, fourth step ಎಲ್ಲ ಫಿಲಪ್ ಆಗಿ ಲಾಸ್ಟ್ ಫಿಫ್ತ್ ಸ್ಟೆಪ್ಪಿಗೆ ಸಬ್ಮಿಟ್ ಇರುತ್ತೆ, ಫೈನಲ್ ಸಬ್ಮಿಟ್ ಇರುತ್ತೆ. ಫೈನಲ್ ಸಬ್ಮಿಟ್ ಮಾಡೋ ಟೈಮಲ್ಲಿ ಏನಾಗ್ತಿದೆ ಅಂತಂದರೆ ಸಬ್ಮಿಟ್ ಆಗ್ತಿಲ್ಲ. ಅದ್ರ ಬದಲಿ ಫೀ ಸ್ಟ್ರಕ್ಚರು ಆಮೇಲೆ ಡಿಸಿಪ್ಲಿನು, ಕೆಲವೊಂದು ಮತ್ತೊಂದು ಏನಂತ ಅಂದರೆ your account Aadhaar not your account bank not seeding Aadhaar, ಈ ರೀತಿ ಎಲ್ಲ ಪ್ರಾಬ್ಲಮ್ ಬರ್ತಾ ಇದೆ. ಸೊ ಇದು ಏನಕ್ಕೆ ಬರ್ತಾ ಇದೆ SC ST ಸ್ಟೂಡೆಂಟ್ಗಳಿಗೆ ಮಾತ್ರ ಆಲ್ಮೋಸ್ಟ್ ಏನಕ್ಕೆ ಬರ್ತಾ ಇದೆ, ಸಬ್ಮಿಟ್ ಏನಕ್ಕೆ ಆಗ್ತಾ ಇಲ್ಲ ಅಂತಂದರೆ SSP ಕಡೆಯಿಂದ SC ST ಸ್ಟೂಡೆಂಟ್ಗಳಿಗೆ ಇನ್ನೂ ಕೂಡ ಏನಂತ ಅಂದರೆ SSP scholarship start ಮಾಡಿಲ್ಲ. ಸೊ ಅದಕ್ಕೆ ಪೆಂಡಿಂಗ್ ಇರುತ್ತೆ. ಲಾಸ್ಟ್ ಫೈನಲ್ ಸಬ್ಮಿಟ್ವರೆಗೂ ಹೋಗ್ಬಿಟ್ಟು ಸಬ್ಮಿಟ್ ಕೊಟ್ಟರೆ ಆಗ್ತಾ ಇಲ್ಲ. ಏನಕ್ಕೆ ಆಗ್ತಾ ಇಲ್ಲ ಅಂದರೆ ನಿಮ್ಗೆ ಇನ್ನೂ ಸ್ಟಾರ್ಟ್ ಆಗಿಲ್ಲ. ನಿಮಗೂ ಕೆಲವು ದಿನಗಳಲ್ಲಿ ಮತ್ತೊಂದು 10-15 ದಿನದಲ್ಲಿ ಸ್ಟಾರ್ಟ್ ಆಗುತ್ತೆ. ನಿಮಗೂ ಮತ್ತೆ ಡೇಟ್ ಎಕ್ಸ್ಟ್ರಾ ಕೂಡ ಕೊಡ್ತಾರೆ. ಆ ಟೈಮಲ್ಲಿ ನೀವು ಎಲ್ಲ ಫಿಲಪ್ ಮಾಡಿಟ್ಟು, ಇವಾಗಲೇ ಎಲ್ಲ ಫಿಲಪ್ ಮಾಡಿಡಿ. ಸಬ್ಮಿಟ್ ಮಾಡೋ ಟೈಮಲ್ಲಿ ಸಬ್ಮಿಟ್ ಹೊಡೆದ್ಬಿಟ್ರೆ, ಸ್ಟಾರ್ಟ್ ಆಗಿರೋ ಟೈಮಲ್ಲಿ ಡೇಟ್ ಸ್ಟಾರ್ಟ್ ಆಯ್ತು ಅಂದರೆ ಸಬ್ಮಿಟ್ ಕೊಟ್ಬಿಟ್ರೆ ಮುಗೀತು, ಆಟೋಮೆಟಿಕ್ಲಿ ಸಬ್ಮಿಟ್ ಆಗುತ್ತೆ. ಸೊ ಈ ಎಲ್ಲ ಇನ್ಫಾರ್ಮೇಷನ್ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ದಯವಿಟ್ಟು ನನ್ನಂಥ ಯೂಟ್ಯೂಬ್ ಚಾನಲ್ ಅವನಿಗೆ ಸಬ್ಸ್ಕ್ರೈಬ್ ಮಾಡಿ. ಏನಕ್ಕೆ ಸಬ್ಸ್ಕ್ರೈಬ್ ಮಾಡಬೇಕಂತ ಅಂದರೆ ಆಲ್ರೆಡಿ ಹೇಳಿದ್ದೀನಿ. ಮತ್ತು ನನ್ನಂಥವ್ರಿಗೆ ಸಪೋರ್ಟ್ ಮಾಡೋದ್ರಿಂದ ನಿಮಗೂ ಕೂಡ ಒಂದು ಒಳ್ಳೆಯ ವಿಚಾರಗಳು ತಿಳಿಯುತ್ತೆ, ನನಗೂ ಕೂಡ ಒಂದು ವಿಡಿಯೋ ಮಾಡಬೇಕನ್ನೋ ಇಂಟ್ರೆಸ್ಟ್ ಬರುತ್ತೆ. ದಯವಿಟ್ಟು ನನ್ನಂಥ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋಗಳನ್ನ ಈ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಫ್ರೆಂಡ್ಸ್, ಇನ್ನೊಂದು ಏನಂತಂದರೆ ಎಷ್ಟೋ ಜನ comment ಬಾಕ್ಸ್ನಲ್ಲಿ comment ಮಾಡ್ತಿದ್ದೀರಿ, ಸರ್ ನಿಮ್ಮ ವಾಟ್ಸಪ್ ಗ್ರೂಪ್ ಲಿಂಕು ಜಾಯ್ನ್ ಆದರೆ ಅಲ್ಲಿ ಫುಲ್ ಪ್ರಾಬ್ಲಮ್ ಬರ್ತಿದೆ, ಗ್ರೂಪ್ ಫುಲ್ ಆಗಿದೆ ಸರ್ ಅಂತ ಹೇಳ್ತಿದ್ದೀರಾ. ಸೊ ಅಂಥವ್ರಿಗೆ ಈ ವಿಡಿಯೋದಲ್ಲಿ ಆಲ್ರೆಡಿ ಹೊಸ ಗ್ರೂಪ್ ಕ್ರಿಯೇಟ್ ಮಾಡಿಬಿಟ್ಟು ಇನ್ನೊಂದು ಲಿಂಕನ್ನು ಹಾಕಿದ್ದೀನಿ, ಅದರಲ್ಲಿ ನೀವು ಜಾಯ್ನ್ ಆಗಿ. ಸೊ ಇದು ಸೆಕೆಂಡ್ ಗ್ರೂಪ್ ಆಗಿರುತ್ತೆ. ಸೊ ಇದರಲ್ಲೂ ಕೂಡ ಅಪ್ಡೇಟ್ ಬರ್ತಾ ಇರುತ್ತೆ. ಇನ್ನೂ ಯಾರು ಜಾಯ್ನ್ ಆಗಿಲ್ಲ ವಾಟ್ಸಪ್ ಗ್ರೂಪ್ಗೆ ಇವಾಗಲೇ ಜಾಯ್ನ್ ಆಗಿ, ಅಲ್ಲಿ ನನ್ನ ಫೋನ್ ನಂಬರ್ ಸಿಗುತ್ತೆ, ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.